ಬೇಕಾಗ್ತದೆ. ಮೊದಲನೇದಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆ ವಿದ್ಯೆ ಕೊಟ್ಬಿಟ್ಟು ಒಳ್ಳೆ ಉದ್ಯೋಗ ಕೊಟ್ಬಿಟ್ರೆ, ರೈತರಿಗೆ ಒಳ್ಳೆ ಫೆಸಿಲಿಟೀಸ್ ಕೊಟ್ರೆ, ರೈತರಿಗೆ ಒಳ್ಳೆ ಫೆಸಿಲಿಟೀಸ್ ಕೊಟ್ರೆ ಏನಕ್ಕೆ ನಮ್ಮ ಹತ್ರ ಯಾರು ಬರ್ತಾರೆ? ಹಾಸ್ಪಿಟ್ಲು, ಎಜುಕೇಶನ್, ಎಂಪ್ಲಾಯ್ಮೆಂಟ್, ಅಗ್ರಿಕಲ್ಚರ್, ಈ ನಾಲ್ಕು ನಾವು ಕ್ಲಿಯರಾಗಿ ಕೊಟ್ಬಿಟ್ರೆ ನಮ್ಮ ಹತ್ರ ನೊಣ ಹೊಡ್ಕೊಂಡು ನಾವೇ ಕೂತ್ಕೋಬೇಕಾಯ್ತು. ನಮ್ಮ ಆಫೀಸ್ಗೆ ಹತ್ರ ಯಾರೋ ಬರೋದಿಲ್ಲ, ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿಯಾಗಿ ಅವ್ರವ್ರು ಇದ್ಬಿಡ್ತಾರೆ. ಇಷ್ಟು ಕೊಟ್ಟರೆ ಸಾಕು, ನಾವು ಬೇರೆ ಏನು ಕೊಡೋದು ಬೇಡ ಈ ದೇಶಕ್ಕೆ, ಇಷ್ಟೇ ಕೊಟ್ಟರೆ ಸಾಕು. ನೋಡಿ, ಇವತ್ತು ಕೇರಳ ಕೇರಳ ಅವರು ಈ ಐದನೇ ತಾರೀಕೇನೋ ಡಿಕ್ಲೇರ್ ಮಾಡ್ತಾ ಇದ್ದಾರೆ, ಬಡವರೇ ಇಲ್ಲದೆ ಇರುವಂತ ಸ್ಟೇಟ್ ಕೇರಳ. ಏನಪ್ಪ ಗೊತ್ತಾ ಇದು? ಯಾರಿಗಾದ್ರೂ ಗೊತ್ತಾ? ಯಾರು ನೋಡಿದ್ದೀರಾ? ಯಾರಾದ್ರೂ ಕೇಳಿಸ್ಕೊಂಡಿದ್ದೀರಾ? ಈ ಹತ್ತನೇ ತಾರೀಕೇನೋ ಮಾಡ್ತಾ ಇದ್ದಾರೆ ಕೇರಳದಲ್ಲಿ, ಬಡವರು ಇಲ್ಲ ನಮ್ಮಲ್ಲಿ, ಎಲ್ಲ ನಾವು ಬಿಲೋ ಪಾವರ್ಟಿ ಬಿಟ್ಟು ಆ ಊಟ ಊಟಕ್ಕೆ ಓಡಾಡಕ್ಕೆ ಖರ್ಚಿಗೆ ಇಲ್ಲ ಅಂತ ಕೇರಳ ಅವರು ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಇವತ್ತು ಇಂಡಿಯಾದೆಲ್ಲ ಫಸ್ಟ್ ಸ್ಟೇಟು. ಆ ಥರ ನಮ್ಮ ಕೋಲಾರ ಜಿಲ್ಲೆನೂ ನಾವು ಮಾಡ್ಕೋಬೇಕಂದ್ರೆ ಈ ನಾಲ್ಕು ಕೆಲಸಗಳನ್ನ ನಾವು ಮಾಡ್ಬೇಕಾಗ್ತದೆ. ಖಂಡಿತವಾಗ್ಲೂ ಆ ನಾಲ್ಕು ಕೆಲಸವನ್ನು ನಾವು ಮಾಡ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ, ಅಭಿವೃದ್ಧಿ ವಿಚಾರ ನಿಮ್ಮೆಲ್ಲರ ಹತ್ರ ಇರ್ತೀವಿ. ಇವತ್ತು ಇನ್ನೂ ಒಂದ್ಸರಿ ನಾನು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಅಧಿಕಾರಿ ವರ್ಗದವ್ರಿಗೂ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಕೆಲಸ ಮಾಡಿ, ದೇವರು ಒಳ್ಳೇದು ಮಾಡ್ತಾರೆ. ಟೀಚರ್ಸು ಅಷ್ಟೇ, ಕೆಲಸ ಮಾಡಿ. ಇವತ್ತು ನನ್ನ ಹುಟ್ಟಿದಬ್ಬದ ದಿವಸ ನಮ್ಮ ಗುರುಗಳಾದಂಥ ಬಿ ಟಿ ಕೃಷ್ಣಪ್ಪನವ್ರಿಗೆ ಪಾದಕ್ಕೆ ನಮಸ್ಕಾರ ಹಾಕಿ ನಾನು ಬರೋದು. ನನ್ನ ಹುಟ್ಟಿದಬ್ಬದ ದಿವಸ ಹತ್ರ ಹೋಗಿ ನನ್ನ ತಂದೆ ತಾಯಿಗೆ ನಾನು ನಮಸ್ಕಾರ ಹಾಕ್ತೀನಿ ಇಲ್ವೋ, ನನ್ನ ಗುರುಗಳಿಗೆ ನಾನು ನಮಸ್ಕಾರ ಹಾಕ್ತೀನಿ. ಬಿ ಟಿ ಕೃಷ್ಣಪ್ಪನವರು ಅಂತ ನಮ್ಮ ಗುರುಗಳು, ಅವ್ರ ಪಾದಕ್ಕೆ ನಮಸ್ಕಾರ ಹಾಕೊಂಡು ಬರ್ತೀನಿ. ಆದರೆ ಸರ್ಕಾರಿ ಎಂಪ್ಲಾಯೀಸು ಅಷ್ಟೇ, ಟೀಚರ್ಸು ಅಷ್ಟೇ, ತಂದೆ ತಾಯಿಗೆ ಯಾರು ಬಡೋ ಭಯ ಪಡೋದಿಲ್ಲ, ಟೀಚರ್ಸ್ ಅಂದ್ರೆ ಭಯ ಪಡ್ತಾರೆ. ಹುಡುಗರಾಗ್ಲಿ ಯಾರ್ಯಾರು ನಾವೆಲ್ಲ ಭಯ ಪಡ್ತಾ ಇದ್ದೀವಿ. ಆ ರೀತಿಯಲ್ಲಿ ಟೀಚರ್ಸು ಅಷ್ಟೇ, ಸರ್ಕಾರಿ ಎಂಪ್ಲಾಯೀಸು ಅಷ್ಟೇ, ಒಳ್ಳೆ ಕೆಲಸ ಮಾಡಬೇಕು. ಆದರೂ ನಾನು ಒಂದು ಹೇಳ್ತೀನಿ, ನಮ್ಮ ಜಿಲ್ಲೆಯ ಏನು ಅಧಿಕಾರಿ ವರ್ಗದವ್ರು ಇದ್ದಾರೆ, ಅವ್ರ ಕೆಲಸ ನಮಗೆ ತೃಪ್ತಿ ತಂದಿಲ್ಲ. ಯಾಕಂದ್ರೆ ನಾವು ನಾವು ನಮ್ಮ ಫಾಸ್ಟ್ಗೆ ನಮ್ಮ ಮಟ್ಟಿಗೆ ಅವ್ರು ಬರೋಕ್ಕಾಗ್ತಾ ಇಲ್ಲ. ಆದರೆ ಕೆಲಸಗಳು ಮಾಡೋದ್ರಲ್ಲಿ ತುಂಬ ಹೈದು ಆಗ್ತಾ ಇದ್ದೀವಿ. ಅದರಿಂದ ಇನ್ನು ಮುಂದಿನ ದಿನಗಳಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ ಕುತ್ಕೊಂಡು ಯಾರ್ಯಾರ್ದು ಏನಂತ ಚರ್ಚೆ ಮಾಡಿ ಎಲ್ಲವನ್ನು ಸರಿಪಡಿಸಿ ಮುಂದಿನ ದಿನಗಳಲ್ಲಿ ಇನ್ನ ಶಾಲಾ ಕಾಲೇಜುಗಳಿಗೆ ಒತ್ತನ್ನು ಕೊಟ್ಟು, ಇಂಡಸ್ಟ್ರೀಸ್ಗೆ ಒತ್ತನ್ನು ಕೊಟ್ಟು, ರೈತರಿಗೆ ಒತ್ತನ್ನು ಕೊಟ್ಟು, ಹಾಸ್ಪಿಟಲ್ಸ್ಗೆ ಒತ್ತನ್ನು ಕೊಡೋದೇ ನನ್ನ ಕಾನ್ಸೆಪ್ಟ್. ಈ ನಾಲ್ಕೆ, ಬೇರೆ ಯಾವ ನೋಡಿ. ಇದಕ್ಕೆಲ್ಲ ಸಹಕರಿಸಿದ ನಮ್ಮ ಇಬ್ಬರು ಮಂತ್ರಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಅನಿಲ್ ಅಣ್ಣ ಅವರು ಈ ಪ್ಲಾನ್ ಮಾಡೋದಕ್ಕೆ, ಇದೆಲ್ಲ ಮಾಡೋದಕ್ಕೆ ನಾನು ಸ್ವಲ್ಪ ಹಿಂದೆ ಹೋಗಿ ಬ್ಯುಸಿ ಇದ್ರು ನಮ್ಮ ಸುಧಾಕರನ್ ಅವ್ರ ಜೊತೆ ಕುತ್ಕೊಂಡು ಹಂತಹಂತವಾಗಿ ಇವರು ಅದನ್ನ ಪ್ಲಾನ್ ಮಾಡಿ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ನಗರಸಭೆ ಅಧ್ಯಕ್ಷರು ಲಕ್ಷ್ಮೀದೇವಪ್ಪನವರು ಇದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಒಳ್ಳೆ ಅವತ್ತು ಹೇಳಿದ್ರು, ಅಣ್ಣ ಇಷ್ಟು ದಿನ ನಾನು ಅಧ್ಯಕ್ಷನಾಗಿ ನಾನು ನಗರಸಭೆಯಲ್ಲಿದ್ದೆ, ಇವತ್ತು ನನಗೆ ತೃಪ್ತಿ ತಂದಿದೆ. ಯಾಕಂದ್ರೆ ಇಷ್ಟೊಂದು ಕಾಲೇಜುಗಳ ವಿದ್ಯಾಭ್ಯಾಸಕ್ಕೋಸ್ಕರ ಕಾಲೇಜುಗಳಿಗಿಂತ ಬಿಲ್ಡಿಂಗ್ ಕಟ್ತಾ ಇರೋದು, ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಇರೋದು ನನಗೆ ಇವತ್ತು ತೃಪ್ತಿ ತಂದಿದೆ. ನಾನು ಅಧ್ಯಕ್ಷನಾಗಿ ಅಂತ ಹೇಳಿ ನನಗೆ ತುಂಬಾ ಖುಷಿ ಆಯಿತು. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಡಿ ಸಿ ಸಾಹೇಬರು, ಎಸ್ ಪಿ ಸಾಹೇಬರು, ನಮ್ಮ ಅನಿಪಣ್ಣವರು, ಆಮೇಲೆ ನಮ್ಮ ಎಲ್ಲ ಕಾಲೇಜಿನ ಪ್ರಿನ್ಸಿಪಾಲ್ರು, ಟೀಚರ್ಸು, ಆಮೇಲೆ ಮುಖ್ಯವಾಗಿ ಇವತ್ತೇನಾದರೂ ನಮ್ಮ ವುಮೆನ್ಸ್ ಕಾಲೇಜ್ ಏನಾದರೂ ಸ್ವಲ್ಪ ಮಟ್ಟಿಗೆ ಸರಿಪಡ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಸಿಂಡಿಕೇಟ್ ಸದಸ್ಯರು ಜಯದೀಪ್ ಅವರು, ಆಮೇಲೆ ನಮ್ಮ ಗೋಪಾಲ್ ಗೌಡರು, ಆಮೇಲೆ ನಮ್ಮ ಅರ್ಬಾಜ್ ಅವರು, ಆಮೇಲೆ ನಮ್ಮ ಮೇಡಮ್ ಅವರು ಇದ್ದಾರೆ, ಅವರು ಆಗ್ಬೋದು, ಇವರು ಎಲ್ಲರೂ ಇವರೆಲ್ಲರೂ ಒಳ್ಳೆ ಇದಾಗ್ತಾ ಇದೆ. ಯೂನಿವರ್ಸಿಟಿನಲ್ಲಿ ಆಗ್ಬೋದು, ಈ ಕಡೆ ನಮ್ಮ ವುಮೆನ್ಸ್ ಕಾಲೇಜಲ್ಲಿ ಆಗ್ಬೋದು. ವುಮೆನ್ಸ್ ಕಾಲೇಜಲ್ಲಿ ಏನಾಗಬೇಕಂದ್ರೆ ನಮ್ಮ ವುಮೆನ್ಸ್ ಕಾಲೇಜ್ ಸಿಂಡಿಕೇಟ್ ನಮ್ಮ ರಗಣ್ಣ ಅವರೆಲ್ಲ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ರೀತಿ ಅನೇಕ ಅಭಿವೃದ್ಧಿಗಳಿಗೆ ನಾವು ಹೋಗ್ತಾ ಇದ್ದೀವಿ. ಇದು ನೂರ ಮೂರು ಕೋಟಿ ರೂಪಾಯಿ ಕೆಲಸಗಳೇನು ಇವತ್ತು ಇದರಲ್ಲಿ ಅರ್ಧ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ವಿ, ಇನ್ನು ಅರ್ಧ ಹತ್ತನೇ ತಾರೀಕು ಮೇಲೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ. ಇದೇ ಥರ ಇನ್ನ ನೂರು ಕೋಟಿ ರೂಪಾಯಿ ನಮ್ಮ ಸರ್ಕಾರಿ ಕಾಲೇಜುಗಳಿಗೆ ತಂದು ಇದೇ ನಮ್ಮ ಸುಧಾಕರಣ್ಣ ಸುರೇಶ್ ಅವ್ರ ನಾಯಕ ನಾಯಕತ್ವದಲ್ಲಿ ನಿರ್ಗಾನು ನಾವು ಕೆಲಸಗಳನ್ನ ಮಾಡಿ ನಮ್ಮ ಮಿಕ್ಕಿದ ಕೆಲಸಗಳು ಮಾಡ್ತೇವೆ. ಇವತ್ತು ಗೌರ್ಮೆಂಟ್ ಲಾ ಕಾಲೇಜ್ ಅಂದ್ರೆ ಕರ್ನಾಟಕಕ್ಕೆ ಫಸ್ಟ್ ಲಾ ಕಾಲೇಜ್ ನಮ್ಮ ಕೋಲಾರದು, ಕರೆಕ್ಟಾ ಇಲ್ವಾ ಮೇಡಮ್ ಅವ್ರು? ನೀವು ಮೇಡಮ್ ಅನ್ಬಾರ್ದು ನಿಮ್ಮನ್ನ ಅಮ್ಮ, ಅದಕ್ಕೆ ನೀವೇ ಕರೆಕ್ಟಾ ಇಲ್ವಾ? ನಮ್ಮ government college law college first college ನೀವು ಇದ್ರಿ ಅಲ್ಲಿ, ಈಗ ಇಲ್ಲಿ ಬಂದಿದ್ರೆ ಮೊದಲು ಅಲ್ಲಿ ಇದ್ರಿ ಲಾ ಕಾಲೇಜು ಫಸ್ಟ್ ಕಾಲೇಜು. ಇವತ್ತು ನಲವತ್ತು ನಲವತ್ತೈದು ಜನ ಇದರಲ್ಲಿ ಓದಿರುವಂಥ ನಮ್ಮ ಕೋಲಾರ ಲಾ ಕಾಲೇಜಲ್ಲಿ ಓದಿರುವಂಥವ್ರು ನಲವತ್ತೈದು ಜನ ಇವತ್ತು ಜಡ್ಜ್ಗಳಿದ್ದಾರೆ, ನಲವತ್ತರಿಂದ ನಲವತ್ತೈದು ಜಡ್ಜ್ಗಳಿದ್ದಾರೆ ಇವತ್ತು. ಇಲ್ಲಿ ಓದಿರೋರೆಲ್ಲ ಎಲ್ಲೋ ಮಟ್ಟಕ್ಕೆ ಹೋಗಿದ್ದಾರೆ. ಆದರೆ ನಮ್ಮ ಕೋಲಾರಿಗೆ ಅಂತ ಒಂದು ಇತಿಹಾಸ ಇದೆ, ಆ ಇತಿಹಾಸವನ್ನು ತಿದ್ದಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಕೋಲಾರಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು, ಲಾ ಕಾಲೇಜು ಆಗಬೇಕು, ವುಮೆನ್ಸ್ ಕಾಲೇಜ್ ಇನ್ನೂ ಚೆನ್ನಾಗಿ ಮಾಡಬೇಕು, ನಮ್ಮ ಬಾಯ್ಸ್ ಕಾಲೇಜು ಮಾಡಬೇಕು. ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಇರುವಂಥ ಕಾಲೇಜುಗಳನ್ನ ನಮ್ಮ ಸಾಫ್ಟ್ವೇರ್ ಕಂಪ್ನಿ ಟೈಪಲ್ಲಿ ಮಾಡಬೇಕು. ಸಾಫ್ಟ್ವೇರ್ ಕಂಪ್ನಿಯವರು ಏನು ಕಾಣ್ಬೇಕು ಆ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮ ಗುರಿ. ಕೆಲವರು ಇಲ್ಲಿಂದ ಹೋಗಿ ಅದು ಇದು ಅಂತ ಸುಳ್ಳು ಹೇಳಕ್ ಹೋಗ್ತಾರೆ. ಎಲ್ಲಿ ಸುರೇಶಣ್ಣ ಹತ್ರನೂ ಹೋಗ್ತಾರೆ, ಇನ್ನೊಬ್ಬರ ಹತ್ರ ಹೋಗ್ತಾರೆ, ಇನ್ನೊಬ್ಬರ ಹತ್ರ ಸುಳ್ಳು ಹೇಳಕ್ ಹೋಗ್ತಾರೆ. ಅವರೆಲ್ಲ ಅವ್ರ ಮಾತು ಕೇಳೋದೇ ಇಲ್ಲ. ಆದ್ರೂ ನಾವೇನ್ ಹೇಳ್ತೀವಿ, ಕೆಲಸ ಮಾಡಬೇಕು, ಕೆಲಸ ಮಾಡೋಕ್ಕೋಸ್ಕರ ಬಂದಿದ್ದೀವಿ, ಕೆಲಸ ಮಾಡ್ತೀವಿ ಅನ್ನೋದು ಉದ್ದೇಶದಿಂದ ಕೆಲಸ ಮಾಡ್ತೀವಿ. ಒಂದನ್ನು ಮಾತ್ರ ಹೇಳಕ್ ಲಾಸ್ಟಾಗಿ ಇಷ್ಟಪಡ್ತೀನಿ, ನಾನು ಜಗಳ ಮಾಡ್ತೀನಿ, ಆದ್ರೆ ಯಾವುದ್ರ ಮೇಲೆ ಜಗಳ ಮಾಡ್ತೀನಿ ಅಂದ್ರೆ ಕೆಲಸದ ಮೇಲೆ ಜಗಳ ಮಾಡ್ತೀನಿ. ರೋಡಲ್ಲಿ ಅವ್ರ ಮೇಲೆ ಜಗಳ ಮಾಡೋದಿಲ್ಲ, ಮನೆಯಲ್ಲಿ ಜಗಳ ಮಾಡೋದಿಲ್ಲ, ಯಾರ ಮೇಲೆ ಆಫೀಸರ್ಸ್ ಮೇಲೆ ಜಗಳ ಮಾಡೋದಿಲ್ಲ, ಆಫೀಸರ್ಸ್ ಮೇಲೆ ಜಗಳ ಮಾಡೋದಿಲ್ಲ. ಆದ್ರೆ ಕೆಲಸದ ಮೇಲೆ ಜಗಳ ಮಾಡ್ತೀನಿ, ಕೆಲಸ ಮಾಡಿಸ್ತೀವಿ, ಕೆಲಸ ಮಾಡೇ ತೀರ್ತೀವಿ. ಇನ್ನೇಕ ಕೆಲವೊಂದು ಕಾರ್ಯ.